ಮನೆಯಲ್ಲಿ ಕೆಲವು ಋಣಾತ್ಮಕ ಶಕ್ತಿಗಳಿಂದ ಯಾವುದೇ ಕಾರಣಕ್ಕೂ ಮನೆಯ ಏಳಿಗೆ ಅನ್ನುವುದು ಆಗುತ್ತಿರುವುದಿಲ್ಲ. ಮನೆಯಲ್ಲಿ ಯಾವಾಗಲೂ ಸದಾ ಹಿಂಸೆಯೇ ಆಗುತ್ತಿರುತ್ತದೆ. ಮನೆಗೆ ಬಂದರೆ ಸಾಕು, ಏನೋ ಒಂಥರ ಕಿರಿಕಿರಿ, ಯಾಕಾದರೂ ಮನೆಗೆ ಬರ್ತೀನೋ ಅಂತ ಅನ್ನಿಸ್ತಾನೇ ಇರುತ್ತೆ. ಮನೆಯಲ್ಲಿರುವವ್ರು ಕಂಡ್ರೆ ಯಾರಿಗೂ ಆಗ್ತಾ ಇರಲ್ಲ. ಒಬ್ಬರ ಮುಖ ನೋಡಿದ್ರೆ ಒಬ್ಬರಿಗೆ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಇದರಿಂದ ಮನೆಯಲ್ಲಿ ಕಲಹಗಳು ಉಂಟಾಗುತ್ತೆ. ಇಂತಹ ಜಗಳಗಳಾದಾಗ ಮನೆಯಲ್ಲಿ ಅನಾರೋಗ್ಯದಿಂದ ವಿನಾಕಾರಣ ಪರಿತಪಿಸುತ್ತಿದ್ದರೆ, ವಿನಾಕಾರಣ ಸಾಲ ಬಾಧೆಗಳಾಗುತ್ತಿದ್ದರೆ ಕೆಲವು ವಾಮಾಚಾರದ ಪ್ರಯೋಗ ಆಗಿರುತ್ತದೆ ಅನ್ನುವುದನ್ನು ನಾವು ನೋಡಿಕೊಳ್ಳಬಹುದು. ದುಷ್ಟ ಶಕ್ತಿಗಳ ಆವಾಹನೆ, ಋಣಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶ ಮಾಡಿದೆ ಅಂತಲೇ ಇದರ ಅರ್ಥ. ಇದನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು ಗುರುಗಳೇ ಅನ್ನುವವರು ಮನೆಯಲ್ಲಿಯೇ ಈ ಪುಟ್ಟ ಧೂಪವನ್ನು ತಯಾರಿ ಮಾಡಿಕೊಂಡು ಮನೆಯ ಮಧ್ಯಭಾಗದಲ್ಲಿ ಹಚ್ಚಬೇಕು. ಈ ಧೂಪವನ್ನು ತಯಾರಿಸಿಕೊಳ್ಳಲು ಬೇಕಾದ ವಸ್ತುಗಳು ಯಾವುದು ಮತ್ತು ಹೇಗೆ ತಯಾರಿಸಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ಕನಿಷ್ಠ ಪಕ್ಷ 5 ಜನಕ್ಕಾದರೂ ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ತುಂಬ ಒಳ್ಳೆಯ ಸುದ್ದಿ ಸಿಗುತ್ತೆ. ಮೊದಲನೇದಾಗಿ, ಯಾವ ಒಂದು ಮನೆಯಲ್ಲಿ ಇಂತಹ ಸಮಸ್ಯೆಗಳು, ನಾವು ಈಗಾಗಲೇ ಹೇಳಿರುವಂತಹ ಸಮಸ್ಯೆಗಳು ವಿಪರೀತವಾಗಿ ಆಗುತ್ತಿದ್ದರೆ ಅಂಥವರು ಒಂದು ಪುಟ್ಟ ಕುಡಿಕೆ, ಈ ಪನ್ಸಾರಿ ಅಂಗಡಿಯಲ್ಲಿ ಸಿಗುತ್ತೆ, ಒಂದು ಪುಟ್ಟ ಮಡಿಕೆಯ ರೀತಿಯಲ್ಲಿರುವಂತಹ ಕುಡಿಕೆ, ಅದನ್ನು ತೆಗೆದುಕೊಂಡು ಬಂದು ಒಂದು ಬಿಳಿಯ ಹಾಳೆ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕುಡಿಕೆಯನ್ನು ಇಟ್ಟು 3 ಲವಂಗವನ್ನು ಹಾಕಬೇಕು, ಒಣಮೆಣಸಿನಕಾಯಿ 3 ಹಾಕಬೇಕು, ಬಿಳಿ ಸಾಸಿವೆಯನ್ನು ಹಾಕಬೇಕು. ಅದರ ಜೊತೆಗೆ ಬೆರಣಿ, ಒಣಗಿದಂತಹ ಬೆರಣಿಯೇ ಆಗಿರಬೇಕು. ಅದನ್ನು ಪುಡಿ ಮಾಡಿ ಚಿನ್ಮುದ್ರಾಕಾರದಲ್ಲಿ ಅದನ್ನು 3 ಚಿಟಿಕೆಯಷ್ಟಾದರೂ ಹಾಕಬೇಕು. ಇದೆಲ್ಲ ಹಾಕಿದ ನಂತರ ಕರ್ಪೂರವನ್ನು ಜೊತೆಗೆ ಇಡಬೇಕು. 8 ಕರ್ಪೂರವನ್ನು ಹಾಕಬೇಕು. ಕರ್ಪೂರವನ್ನು ಹಚ್ಚಬೇಕು. ಬೆಂಕಿ ತಗುಲಿಸಿದ ನಂತರ ಅದು ಚಿಟಪಟ ಅನ್ನುವ ಸದ್ದು ಬರುತ್ತೆ. ಮನೆಯಲ್ಲಿರುವಂತಹ ದುಷ್ಟ ಶಕ್ತಿಗಳು ಎಷ್ಟಿದೆಯೋ ಅಷ್ಟು ಜೋರಾಗಿ ಇಂತಹ ಸದ್ದುಗಳು ಬರುತ್ತೆ. ಮತ್ತು ಈ ಸದ್ದುಗಳು ಬಂದಾಗ ಕೆಟ್ಟ ವಾಸನೆ ನಿಮ್ಮನ್ನು ಆವರಿಸಬಹುದು. ಈ ದುಷ್ಟ ಶಕ್ತಿಗಳು ಕೆಟ್ಟ ವಾಸನೆಗಳನ್ನು ಬಿಡುತ್ತಾ ಮನೆಯನ್ನು ಬಿಟ್ಟು ಹೋಗುವಾಗ ಇಂತಹದ್ದೆಲ್ಲ ಗೋಚರಿಸುತ್ತದೆ. ಆದ್ದರಿಂದ ಈ ರೀತಿ ನೀವು ನಡು ಮನೆಯಲ್ಲಿ ಮಾಡಬೇಕು. ಇದನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ವಿದ್ಯುತ್ ದೀಪಾಲಂಕಾರಗಳು ಉರಿಯುವಂತಿಲ್ಲ. ದೇವರ ಮನೆಯಲ್ಲಿ ಯಾವ ದೀಪ ಹಚ್ಚಿರ್ತೀರೋ ಅದೇ ದೀಪ ಆಗಿರಬೇಕು. ಸ್ನೇಹಿತರೆ, ಈ ರೀತಿ ಮಾಡಿ ಮನೆಯಲ್ಲಿರುವಂತಹ ಋಣಾತ್ಮಕ ಶಕ್ತಿಗಳೆಲ್ಲ ಮನೆ ಬಿಟ್ಟು ಹೊರಟೋಗುತ್ತೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಜಿ ಅವರನ್ನು ಸಂಪರ್ಕಿಸಿ. ಧನ್ಯವಾದ.